ನಾನು ಕೂಡಲೇ ಇಲ್ಲಿಗೆ ಬಂದು ಆ ಸ್ಥಳದಲ್ಲಿ ಆ ರಕ್ತ ಹರಿತಾ ಇದ್ದನ್ನು ಕಣ್ಣಾರೆ ಕಂಡಿದ್ದೀನಿ. ಆ ಕೆಚ್ಚಲನ್ನು ಕಟ್ ಮಾಡಿರುವಂಥ ಒಂದು ಹಸುಗಳಿಗೂ ನಾನು ನೋಡಿದ್ದೀನಿ. ಮತ್ತು ಆ ಕೆಚ್ಚಲು ಕಟ್ ಮಾಡಿ ಆ ಒಂದು ಕೆಚ್ಚಲು ಅಳ್ಳಾಡ್ತಾ ಇತ್ತು, ಒಂದು ಎರಡು ಮೂರು ಕೆಚ್ಚಲು. ಮತ್ತು ಅವ್ರು ಯಾರೋ ಪೊಲೀಸವ್ರು ಹೇಳ್ತಾ ಇದ್ದಾರೆ, ಅವನು ಯಾವಾಗೂ ಬ್ಲೇಡ್ ಮಾಡ್ಕೊತಾ ಇದ್ದ ಅಂತ. ಅವನು ಬ್ಲೇಡ್ ಯಾವಾಗೂ ಮಾಡ್ಕೊತಾನೆ ಅಂತಂದರೆ ಕಾಲನ್ನ ಹೆಂಗೆ ಕತ್ತರ್ಸಕ್ಕಾಗ, ಬ್ಲೇಡಿಂದ ಕಾಲನ್ನ ಕತ್ತರ್ಸಕ್ಕಾಗುತ್ತಾ? ಇದ್ರ ಒಬ್ಬರು ಮಾಡಿರೋ ಕೃತ್ಯ ಅಂತ ನನಗನ್ಸಲ್ಲ.
ಮನುಷ್ಯತ್ವ ಇರೋರು ಯಾರು ಹಿಂಗೆ ನಡ್ಕೊಳಕ್ ಸಾಧ್ಯ ಇಲ್ಲ.
ಹಾಂ, ಮನುಷ್ಯತ್ವ ಇರೋವಂಥವ್ರು, ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ಯಾರೂ ನನ್ನ ಜೀವನದಲ್ಲೇ, ನಾನು ಸುಮಾರು ಅರವತ್ತು ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ಥರದ ಘಟನೆ ಯಾವತ್ತೂ ನೋಡಿಲ್ಲ. ಇವತ್ತು ಮಹಾಕುಂಭಮೇಳ ನಡೀತಾ ಇದೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಸಂಕ್ರಾಂತಿ. ಇವತ್ತು ಹಿಂದೂಗಳಿಗೆ ಇದೊಂದು ಪವಿತ್ರ ಹಬ್ಬ. ವರ್ಷ ಪೂರ್ತಿ ಗೋವುಗಳು ನಮಗೆ ಅನ್ನ ಕೊಡುತ್ತೆ, ಹಾಲು ಕೊಡುತ್ತೆ, ಅದಕ್ಕೆ ಪೂಜೆ ಮಾಡೋ ಅಂಥ ಹಬ್ಬ. ಇವತ್ತು ಆ ಕಾಂಗ್ ಕಾಂಗ್ರೆಸ್ಸಿನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡ ಒಡೆಯೋಕೆ ಬಂದಿದ್ದಾರೆ ಕರ್ಣನ್ನ, ತಗೋ ಎರಡಸು ತಗೋ ಎರಡಸು ಅಂತ. ಅಷ್ಟು ಭಿಕ್ಷೆ ಬೇಡೋ ಅಂಥ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ. ಅವರು ಒಂದು ಕೈಯಲ್ಲಿ ಕೊಡೋದು ಹಸುಗಳನ್ನ, ಇನ್ನೊಂದು ಕೈಯಲ್ಲಿ ಕಟ್ ಮಾಡೋದು. ಈ ರಸ್ತೆಯಲ್ಲಿ ನೋಡಿ ಐವತ್ತು ದನ ಕಟ್ ಮಾಡಿದ್ದಾರೆ ಇವತ್ತು. ಈ ರಸ್ತೆಯಲ್ಲಿ ನೋಡ್ಕೊಂಡೋಗಿ ನೀವು, ದಾರಿ ಉದ್ದಕ್ಕೂ ಐವತ್ತು ದನಗಳ ಕಟ್ ಮಾಡಿದ್ದಾರೆ, ರಾಶಿ ರಾಶಿ. ಒಂದು ಕೈಯಲ್ಲಿ ಕೊಡೋದು, ಒಂದು ಕೈಯಲ್ಲಿ ಕೊಲೆ ಮಾಡೋದು. ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ, ನಿಮ್ಮ ಈ ಶಾಪ, ಗೋ ಶಾಪ, ಗೋವಿನ ಶಾಪ ತಗಲ್ದ್ರೆ ನಮ್ಮದು ಪುಣ್ಯಕೋಟಿ ನಾಡು, ನಮ್ಮದು ಕರ್ನಾಟಕ ಪುಣ್ಯಕೋಟಿ ನಾಡು.
ಆಯ್ತಾ
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳದಂಥ ಪುಣ್ಯಕೋಟಿಯ ನಾಡಿದು. ಇಲ್ಲೇ ಹಿಂಗೆ ಈ ದುರುಳರು ಜಿಹಾದಿಗಳು ಜಿಹಾದಿಗಳು ಈ ಒಂದು ಕೆಲಸವನ್ನು ಮಾಡಿದರೆ ಇಡೀ ಕರ್ನಾಟಕದ ಜನ, ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರಿ ನಿನ್ನೆ, ಬಂಧಿಸಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ನಾವು ಕರಾಳ ಸಂಕ್ರಾಂತಿನೂ ಕೊಡ್ತೀರಿ ಅಂತ ಹೇಳಿದ್ರಿ. ಆದರೆ ಇವತ್ತು ಆಗಿರುವಂಥ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನಗೆಲ್ಲೋ ಪೊಲೀಸರ ಮೇಲೂ ಡೌಟ್ ಬರ್ತಾ ಇದೆ, ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ಶಾ
ಸರ್? ಪೊಲೀ ಪೊಲೀಸರು ಬಂಧಿಸುವಂಥ ವ್ಯಕ್ತಿನೇ ಕೃತ್ಯನ ಎಸಗಿದಾನೆ ಅಂತ ಅನ್ಸುತ್ತೆ ಸರ್. ಯಾಕೆಂದ್ರೆ ಅವನ ಹತ್ರ ಜೇಬಲ್ಲಿ ಬ್ಲೇಡ್ ಇತ್ತು, ಬ್ಲೇಡ್ ಇಟ್ಕೊಂಡು ಓಡಾಡ್ತಿದ್ದ ಅಂದ್ರೆ ಪೊಲೀಸರು ಏನು ಮಾಡ್ತಿದ್ರು ಸರ್? ಬ್ಲೇಡ್ ಇಟ್ಕೊಂಡು ಓಡಾಡೋನ್ನ ಬಂಧಿಸಬೇಕು, ಇಲ್ಲಾಂದ್ರೆ ವಿಚಾರಣೆ ಮಾಡ್ಬೇಕಲ್ವಾ? ಅವ್ನು ಬ್ಲೇಡ್ ಇಟ್ಕೊಂಡು ಹಸು ಕೆಚ್ಚಲಿಗೆ ಹಾಕೋರ್ಗು ಏನು ಮಾಡ್ತಿದ್ರು ಅಂತ
ಅಲ್ಲ, ಒಂದು ಅವನು ಹತ್ತು ವರ್ಷದಿಂದ ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನಿನ್ನೆ ಪತ್ರಿಕೆಯಲ್ಲಿ ಏನು ಪ್ಲಾಂಟ್ ಸ್ಟೋರಿ ಮಾಡಿದ್ರು, ಅವನು ಮತಿ ಭ್ರಮಣೆ ಆಗಿರೋನವನು. ಪತ್ರಿಕೆಯಲ್ಲಿ ಏನು ಬಂತು ಕಾಂಗ್ರೆಸ್ ಸ್ಟೋರಿ, ಏನು ಮತಿ ಭ್ರಮಣೆ. ಹತ್ತು ವರ್ಷ ಹಂಗೆ ಅವನು ಲೆದರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾನೆ, ಅವ್ರದ್ದು ಸ್ವಂತ ಮತಿ ಭ್ರಮಣೆ ಇರುವಂಥವನ್ನ ಹತ್ತು ವರ್ಷ ಹೇಗೆ ಅವ್ರ ಅಣ್ಣ, ಅವ್ರ ಅಣ್ಣಂದು ಫ್ಯಾಕ್ಟ್ರಿ ಒಂದು ಹತ್ತು ವರ್ಷ ಹೆಂಗೆ ಕೆಲಸ ಮಾಡ್ತಾನೆ?
ಅವನು ಕುಡಿದ್ರೆ ಬಾರ್ಗಳೆಲ್ಲ ಕ್ಲೋಸ್ ಆಗೋದು ಎಷ್ಟೊತ್ತಿಗೆ? ಹತ್ತುವರೆಗೆ ಕ್ಲೋಸ್ ಆಗ್ತೈತೆ, ಹನ್ನೊಂದು ಗಂಟೆ ಕ್ಲೋಸ್ ಆಗ್ತೈತೆ. ಅವ್ನು ಮೂರು ಗಂಟೆಗೆ ಹೆಂಗೆ ಬರ್ತಾನೆ ಇಲ್ಲಿ? ಮೂರು ನಾಲ್ಕು ಗಂಟೆಗೆ ಬಂದಿರೋ ಮಾಡಿರೋ ಕೃತ್ಯ ಇದು. ಹೆಂಗೆ ಬರಕ್ಕೆ ಸಾಧ್ಯ ಆಯಿತು?